ಸಂತೋಷ, ನಿಮ್ಮ ಅತ್ತೆಗೊಂದು ಫೋನ್ ಮಾಡಬೇಕಿತ್ತು ಕಣೋ, ಬಂದಿದ್ದೀನಿ ಅಂತ. ಅಪ್ಪ, ನಾನು ಅವತ್ತೇ ವರ್ಷಣಿಗೆ ಮೆಸೇಜ್ ಮಾಡಿದ್ದೆ, ನಾನು ಬರ್ತಿದ್ದೀನಿ ಅಂತ. ಹಾಗೆ ಅಪ್ಪ ಮನೆಗೆ ಹೋಗ್ತೀನಿ ಅಂತನೂ ಮಾಡಿದ್ದೆ. ಹೌದಾ? ಬುದ್ಧಿ, ತಿಂಡಿ ರೆಡಿಯಾಗಿದೆ. ರಂಗಯ್ಯ, ಸ್ವಪ್ನನೂ ಬರಲಿ, ಒಟ್ಟಿಗೆ ತಿಂಡಿ ತಿನ್ನೋಣ. ಬುದ್ಧಿ, ಸ್ವಪ್ನಮ್ನವರು ಇನ್ನೂ ಎದ್ದಿಲ್ಲ. ಓ, ನಿನ್ನೆ ಪಿಕ್ನಿಕ್ಕಿಂದ ಬರೋದು ಲೇಟ್ ಆಯ್ತಲ್ಲ, ಅದಕ್ಕೆ ನಿದ್ದೆ ಮಾಡ್ತಿರ್ಬೇಕು. ಮಲ್ಗಿರ್ಲಿ ಬಿಡು, ಅವಳು ಆಮೇಲೆ ತಿಂಡಿ ತಿನ್ಲಿ. ಸರಿ ಬನ್ನಿ ಅಪ್ಪ, ನಾವಿಬ್ರು ತಿಂಡಿ ತಿನ್ನೋಣ. ಹಾ, ನೀನು ಹೋಗಿ ಕೂತ್ಕೋ, ನಾನೊಂದ್ಸರಿ ಸ್ವಪ್ನ ರೂಮ್ಗೆ ಹೋಗಿ ಅವಳು ಎದ್ದಿದ್ದಾಳ ಏನು ಅಂತ ನೋಡ್ಕೊಂಬರ್ತೀನಿ.
ರಾಜಶೇಖರ್ ಸ್ವಪ್ನ ರೂಮಿಗೆ ಬಂದಾಗ ಸ್ವಪ್ನ ಇನ್ನೂ ಮಲಗಿರ್ತಾಳೆ.
ಪಾಪ, ತುಂಬ ಟಯರ್ಡ್ ಆಗಿದೆ ಅನ್ಸುತ್ತೆ, ಮಲಗಿರ್ಲಿ.
ಅಣ್ಣ.
ಓ ಸರೋಜ, ವರ್ಷಿಣಿ, ಭಾವ ಬನ್ನಿ.
ಮಾವ, ಸಂತೋಷಲ್ಲಿ?
ಒಳಗಡೆ ಇದ್ದಾನೆ.
ಏನಣ್ಣ, ಸಂತೋಷನ ಸಾಕಿದ್ದು ಬೆಳೆಸಿದ್ದೆಲ್ಲ ನಾವು, ಆದ್ರೂ ಅವನು ಇಲ್ಲಿಗೆ ಬಂದಿದ್ದಾನೆ. ಸರೋಜ ತನ್ನ ಅಣ್ಣನ ಹತ್ರ ವ್ಯಂಗ್ಯವಾಗಿ ಮಾತಾಡ್ತಾಳೆ.
ಅದು ಅವನಿಗೆ ನನ್ನನ್ನು ನೋಡಬೇಕು, ನನ್ನ ಜೊತೆ ಇಲ್ಲೇ ಇರಬೇಕು ಅಂತ ಆಸೆ ಆಯ್ತಂತೆ, ಅದಕ್ಕೆ ಬಂದ. ಬಾ ಒಳಗಡೆ ಬನ್ನಿ ಬಾಬಾ. ಆ ಸ್ವಪ್ನ ಯಾರು ನೋಡೋಣ ಅಂದ್ರೆ ಆಚೆಗೆ ಬರ್ತಾ ಇಲ್ವಲ್ಲ?
ಸಂತೋಷ.
ವರ್ಷಿಣಿ, ಯಾವಾಗ ಬಂದೆ? ಚೆನ್ನಾಗಿದ್ಯಾ?
ಸೂಪರ್ ಆಗಿದ್ದೀನಿ, ನೀನು?
ಹಾ, ನಾನು ಚೆನ್ನಾಗಿದ್ದೀನಿ. ಅತ್ತೆ, ಮಾವ, ವಿಶ್ವ ಎಲ್ಲರೂ ಹೇಗಿದ್ದಾರೆ?
ಎಲ್ಲರೂ ಚೆನ್ನಾಗಿದ್ದೀವಿ. ನಾನು ಅಪ್ಪ ಅಮ್ಮ ಬಂದ್ವಿ. ವಿಶ್ವ ಫ್ರೆಂಡ್ಸ್ ಜೊತೆ ಎಲ್ಲ ಹೋದ.
ಓ, ಅತ್ತೆ ಮಾವ ಬಂದಿದ್ದಾರಾ? ಇರು, ಮಾತಾಡ್ಸ್ಕೊಂಡ್ ಬರ್ತೀನಿ.
ವರ್ಷಿಣಿಗೆ ತನ್ನ ತಾಯಿ ಹೇಳಿದ ಮಾತು ನೆನಪಿಗೆ ಬರುತ್ತೆ. ರೂಮಲ್ಲಿ ಇರ್ಬೇಕಾದ್ರೆ ಇವನ್ನ ಬುಟ್ಟಿಗೆ ಹಾಕೊಳ್ಳೋದು ಒಳ್ಳೇದು. ಸಂತೋಷ.
ಏನ್ ವರ್ಷಿಣಿ?
ಮುಂಚೆ ಎಲ್ಲ ವರು ವರು ಅಂತ ಕರಿತಿದ್ದೆ, ಈಗಲೂ ಹಾಗೆ ಕರಿಬಾರ್ದಾ?
ವರ್ಷಿಣಿ, ಏನಿದು? ಸ್ವಲ್ಪ ದೂರ ನಿಂತ್ಕೊಂಡು ಮಾತಾಡು. ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೋತಾರೆ ಹೇಳು?
ಅಯ್ಯೋ, ಏನ್ ಬೇಕಾದ್ರೂ ಅನ್ಕೊಳ್ಳಿ ಬಿಡು. ನಾಳೆ ನಾವಿಬ್ರು ಮದ್ವೆ ಆಗೋರು.
ಅದು ಮದ್ವೆ ಆದ್ಮೇಲೆ, ಈಗಲ್ಲ.
ಹೊರಟೆ ಹೋದ್ನಾ?
ಮಾವ, ಅತ್ತೆ ಚೆನ್ನಾಗಿದ್ದೀರಾ?
ಏನ್ ಚೆನ್ನಾಗಿರೋದೋ ಏನೋ. ನಾನು ಎಷ್ಟು ಕಷ್ಟಪಟ್ಟು ನಿನ್ನನ್ನು ನೋಡ್ಕೊಂಡೆ, ಸಾಕದೆ ಬೆಳೆಸ್ದೆ, ಆದ್ರೂ ನೀನು ನಿಮ್ಮಪ್ಪನ ಮನೆ ಬಂದು ಕೂತಿದ್ಯಾ.
ಅತ್ತೆ, ಏನು ಅಂತ ಮಾತಾಡ್ತೀರಾ? ಇವರು ನಾನು ಹೆತ್ತ ತಂದೆ, ಅವ್ರು ನನ್ನ ಸಾಕ್ತಾ ಇರ್ಬೋದು. ಸರಿ, ನಾನು ಎಷ್ಟೋ ಸತಿ ಅಪ್ಪನ ಮನೆಗೆ ಹೋಗ್ತೀನಿ ಅಂತ ಹೇಳಿದಾಗ್ಲೂ ನೀವು ನನ್ನ ಕಳಿಸ್ಕೊಟ್ಟಿದ್ದೀರಾ. ಅಪ್ಪನ ನೋಡೋಕ್ಕೆ ನೀವು ಅವಕಾಶನೇ ನನಗೆ ಕೊಟ್ಟಿಲ್ಲ. ವಯಸ್ಸಾದ ಕಾಲದಲ್ಲಿ ನಾನು ಅವ್ರನ್ನ ನೋಡ್ಕೋಬೇಡವಾ? ಅದಕ್ಕೆ ಇನ್ಮೇಲೆ ಇಲ್ಲೇ ಇರೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಮಗ ಆಡಿದ ಮಾತು ಕೇಳಿ ರಾಜಶೇಖರ್ಗೆ ತುಂಬಾನೇ ಖುಷಿ ಆಗುತ್ತೆ. ಸರಿಯಪ್ಪ, ಏನೋ ಒಂದು ಮಾಡು.
ಸರಿ ಬನ್ನಿ, ಎಲ್ಲರೂ ತಿಂಡಿ ತಿನ್ನೋಣ.
ನೋಡಿದ್ರೇನ್ರಿ, ನೋಡಿದ್ರ ಅವ್ನ ದಿಮಾಕ್ನ? ಸಾಕಿದ್ದು ಬೆಳೆಸಿದ್ದೆಲ್ಲ ನಾನು, ಈಗ ವಯಸ್ಸಾದ ಕಾಲದಲ್ಲಿ ಅವ್ರಪ್ಪನ ನೋಡ್ಕೋತಾನಂತೆ.
ಸರು, ನೀನ್ ಯಾಕೆ ಕೋಪ ಮಾಡ್ಕೋತೀಯ? ನೋಡು, ವರ್ಷಿಣಿನ ಅವ್ನು ಮದುವೆ ಮಾಡ್ಕೋಬೇಕು ಅಂದ್ರೆ ನಾವ್ ಇದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ನೀನ್ ಮಾತ್ ಮಾತ್ಗೂ ಕೋಪ ಮಾಡ್ಕೊಂಡು ಏನಾದ್ರೂ ಒಂದು ಮಾತಾಡು, ಅವನು ಈ ಸಂಬಂಧನೇ ಬೇಡ ಅನ್ಬಿಡ್ತಾನೆ ಅಷ್ಟೇ.
ಹಾ, ಹೌದು ಹೌದು, ನೋಡಿ, ನಾನು ಅದನ್ನ ಯೋಚನೆನೇ ಮಾಡಲಿಲ್ಲ.
ಭಾವ, ನಡಿ ತಿಂಡಿಗೆ ಹೋಗೋಣ, ನಿಮ್ಮ ಅಣ್ಣ ಕರಿತಾ ಇದ್ದಾನೆ.
ಅಮ್ಮ. ಏನೇ, ಸಂತೋಷನ ಇಂಪ್ರೆಸ್ ಮಾಡೋಣ ಅಂತ ಹೋದೆ, ಆದರೆ ಅವ್ನು ನನ್ನ ಯಾವ ಮಾತ್ಕೋ ಕ್ಯಾರೆ ಅಂತಾನೆ ಅನ್ನಲ್ಲ. ನನ್ನ ಪಾಡಿಗೆ ಅವ್ನು ಹೊಟ್ಟೋದ. ನಿನ್ನ ಬುದ್ಧಿಗಷ್ಟು ಯಾಕೆ ಅಷ್ಟು ಆತ್ರ ಮಾಡ್ತೀಯಾ? ಇನ್ನೂ ಒಂದು ವಾರ ನಾವಿಲ್ಲೇ ಇರ್ತೀವಿ ತಾನೆ, ನಿಧಾನಕ್ಕೆ ಅವನನ್ನು ಉಳಿಸ್ಕೊಳ್ಳೋದು ಬಿಟ್ಟು ಬಂದ ತಕ್ಷಣ ಇಂಪ್ರೆಸ್ ಮಾಡಕ್ಕೆ ಹೋದ್ಲಂತೆ. ನಾನು ಏನು ಮಾಡಿದ್ರು ತಪ್ಪು ಅಂತೀಯ, ಹೋಗಮ್ಮ. ಎಲ್ಲರೂ ಖುಷಿಯಾಗಿ ಮಾತಾಡ್ಕೊಂಡು ತಿಂಡಿ ತಿಂದ್ಮೇಲೆ.
ಏನಪ್ಪ ಸಂತೋಷ, ನಿಂದು ವರ್ಷಿಣಿದು ಆದಷ್ಟು ಬೇಗ ಮದುವೆ ಮಾಡೋಣ ಅಂತ ಇದೀವಿ. ನಿನ್ನ ಅಭಿಪ್ರಾಯ ಏನು? ಅಪ್ಪ, ಈಗಲೇ ಮದುವೆ ಎಲ್ಲ ಬೇಡ, ಇನ್ನೊಂದು 3-4 ವರ್ಷ ಹೋಗ್ಲಿ. ಈ ವಿಷಯದಲ್ಲಿ ಮತ್ತೆ ನನ್ನ ಯಾರೂ ಬಲವಂತ ಮಾಡಬೇಡಿ.
ಅಂಕಲ್.
ಸ್ವಪ್ನ, ಬಾಮ್ಮ. ಸ್ವಪ್ನ, ಇವನೇ ನನ್ನ ಮಗ ಸಂತೋಷ್.
ಹಾಯ್.
ಹಾಯ್. ಈ ಮನೆಗೆ ಬಂದು 2 ದಿನ ಆದರೂ ನಿಮ್ಮನ್ನ ಇದೇ ಫಸ್ಟ್ ನೋಡ್ತಾ ಇರೋದು ನಾನು.
<laughs> ಅದು ನಾನು ಪಿಕ್ನಿಕ್ ಹೋಗಿದ್ದೆ, ತುಂಬ ಟಯರ್ಡ್ ಆಗಿತ್ತು, ಅದಕ್ಕೆ ರೂಮಲ್ಲೇ ಇದ್ದೆ, ಹೊರಗೆ ಬರಲಿಲ್ಲ.
ಇರ್ಲಿ, ಪರವಾಗಿಲ್ಲ.
ಸಂತೋಷ್ ಸ್ವಪ್ನ ಹತ್ರ ನಗ್ನಗ್ತಾ ಮಾತಾಡ್ತಿರೋದನ್ನ ವರ್ಷಿಣಿ ಗಮನಿಸ್ತಾಳೆ.
ಸರೋಜ, ಇವಳು ಸ್ವಪ್ನ ಅಂತ ನನ್ನ ಕ್ಲೋಸ್ ಫ್ರೆಂಡ್ ಮಧುಸೂದನ್ ಅವ್ರ ಮಗಳು.
ಹೌದಾ? ಮತ್ತೆ ಈ ಮನೇಲಿ ಯಾಕಿದ್ದಾಳೆ?
ಅದ ನನ್ನ ಫ್ರೆಂಡ್ ಸತ್ತೋದ, ಪಾಪ ಅವಳಿಗಿನ್ ಯಾರೂ ಇಲ್ಲ, ಅದಕ್ಕೆ ನಾನು ಇಲ್ಲೇ ಕರ್ಕೊಂಡು ಬಂದೆ.
ಬೀದಿಲಿ ಹೋಗೋ ಮಾರಮ್ಮ ನಮ್ಮನೆಗೂ ಸ್ವಲ್ಪ ಬಾರಮ್ಮ ಅಂದಂಗಾಯ್ತು.
ಇದ್ಯಾಕೆ ಸರೋಜ ಈ ರೀತಿ ಮಾತಾಡ್ತಿದ್ಯಾ?
ಇನ್ನೇನಣ್ಣ, ಸಂತೋಷಂಗೂ ವರ್ಷಿಣಿಗೂ ಮದುವೆ ಮಾಡಬೇಕು ಅಂತ ನಾನಿದ್ರೆ ನೀನ್ ನೋಡಿದ್ರೆ ಯಾರನ್ನ ಕರ್ಕೊಂಬಂದು ಮನೇಲಿ ಇಟ್ಕೊಂಡಿದ್ಯಲ್ಲ. ಸ್ವಪ್ನ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊಟ್ಟೋಗ್ತಾಳೆ.
ಸರೋಜ, ಸಂತೋಷಂಗೂ ವರ್ಷಿಣಿಗೂ ಮದುವೆ ಮಾಡಕ್ಕೂ ಆ ಹುಡುಗಿ ಈ ಮನೇಲಿ ಇರಕ್ಕೂ ಏನ್ ಸಂಬಂಧ?
ಸಂಬಂಧ ಇದೆ ಅಣ್ಣ. ಆ ಹುಡುಗಿ ಇಲ್ಲಿರ್ಬೇಕಾದ್ರೆ ಇವರಿಬ್ರು ಜಾಲಿಯಾಗಿರಕ್ಕಾಗುತ್ತಾ? ನೀನೇ ಹೇಳು. ಫ್ರೆಂಡ್ ಮಗಳು ಅಂದಮೇಲೆ ಎಷ್ಟಲ್ಲಿರ್ಬೇಕು ಅಷ್ಟಲ್ಲಿರ್ಬೇಕು.
ಸರಿ, ಹಾಗಾದ್ರೆ ನಾನು ಸ್ವಪ್ನಂಗೆ ಮದುವೆ ಮಾಡೋವರೆಗೂ ಸಂತೋಷಂಗೂ ಮಾಡಲ್ಲ. ಅತ್ತೆ, ನೀವು ಮಾತಾಡಿದ್ದು ಸ್ವಲ್ಪನೂ ಸರಿ ಇಲ್ಲ.
ಏನಮ್ಮ ಇದು, ಹೀಗೆ ಹೇಳ್ಬಿಟ್ಟು ಹೋದ್ರು ಮಾವ?
ಅಲ್ಲ, ನಾನು ಇವಳಿಗೆ ಎಷ್ಟು ಸತಿ ಹೇಳಿದ್ದೀನಿ ದುಡುಕಿ ಕೋಪದಲ್ಲಿ ಏನೇನೋ ಮಾತಾಡ್ಬೇಡ ಅಂತ, ಆದ್ರೆ ಇವಳು ಅದನ್ನೇ ಮಾಡ್ತಾಳಲ್ಲ.
ಹೌದಮ್ಮ, ನೀನು ಆ ರೀತಿ ಮಾತಾಡೋದ್ರಿಂದ ನನಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ನೀನು ಯೋಚನೆ ಮಾಡಿದ್ಯಾ? ಅಲ್ಲ ವರ್ಷಿಣಿ, ಅವನೇನಾದರೂ ಸ್ವಪ್ನನ ಇಷ್ಟಪಟ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಇಲ್ಲಿಂದ ಹೇಗಾದರೂ ಮಾಡಿ ಅವಳನ್ನ ಕಳ್ಸೋಣ ಅಂತ ಆ ರೀತಿ ಮಾತಾಡಿದೆ. ಹೌದಲ್ವಮ್ಮ, ನಾನು ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಇರು, ಈಗಲೇ ಸಂತೋಷನ ಹತ್ರ ಹೋಗ್ತೀನಿ.
ಸ್ವಪ್ನ.
ಅಂಕಲ್, ನನ್ನಿಂದ ನಿಮಗೆ ತುಂಬಾ ಅವಮಾನ ಆಯ್ತು ಇವತ್ತು.
ಅವಮಾನನೂ ಇಲ್ಲ, ಏನೂ ಇಲ್ಲ. ನೀನ್ ಯಾಕಮ್ಮ ಹಾಗೆ ತಿಳ್ಕೊತೀಯ? ಅವಳ ಬುದ್ಧಿನೇ ಅಂಥದ್ದು. ನೋಡು, ಇವ್ರುಗಳಿಗೆಲ್ಲ ನೀನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ನಿನ್ ಜವಾಬ್ದಾರಿ ತಗೊಂಡಿರೋದು ನಾನು. ನಾನೇನಾದ್ರೂ ನಿನಗೊಂದು ಮಾತಂದ್ರೆ ನೀನು ಬೇಜಾರು ಮಾಡ್ಕೋಬೇಕು. ಇವ್ರುಗಳಿಗೆಲ್ಲ ನೀನು ಏನೂ ತಲೆ ಕೆಡಿಸ್ಕೋಬೇಡ, ಬಾ.
ಇಲ್ಲ ಅಂಕಲ್, ಅವ್ರು ಹೇಳ್ತಿರೋದು ಸರಿ. ನಾನು ಈ ಮನೆಗೆ ಏನು ಸಂಬಂಧ ಹೇಳಿ? ಅವ್ರು ಕೇಳ್ತಿರೋದ್ರಲ್ಲಿ ತಪ್ಪೇನಿಲ್ಲ, ಆದರೆ ಹೇಳೋ ರೀತಿ ಸರಿ ಇರಲಿಲ್ಲ ಅಷ್ಟೇ.
ಅಲ್ಲ ಸ್ವಪ್ನ, ಅವಳೇನಕ್ಕೆ ನಿನ್ನ ವಿಚಾರದಲ್ಲಿ ತಲೆ ಹಾಕ್ಬೇಕು? ತವ್ರ ಮನೆ, ಬಂದ್ಯಾ ಹೋದ್ಯಾ ಅಂತ ಇರೋದು ಬಿಟ್ಟು ಇದೆಲ್ಲ ಯಾಕಮ್ಮ ಅವಳಿಗೆ? ನನ್ನಿಷ್ಟ, ನಾನು ಯಾರನ್ನು ಬೇಕಾದರೂ ಕರ್ಕೊಂಬಂದು ಮನೇಲಿ ಇಟ್ಕೋತೀನಿ. ಅದನ್ನೆಲ್ಲ ಕಟ್ಕೊಂಡು ಅವಳಿಗೇನು? ನೀನು ಸುಮ್ಮನೆ ಬಾ. ವಾವ್, ಸ್ವಪ್ನ ತುಂಬ ಚೆನ್ನಾಗಿದ್ದಾರೆ. ನೋಡೋಕ್ಕೆ ಒಳ್ಳೆ ಹುಡುಗಿ ಅಂತಾನೂ ಅನ್ಸುತ್ತೆ. ಅಪ್ಪ ಇಷ್ಟಪಟ್ಟಿದ್ದಾರೆ ಅಂದಮೇಲೆ ಒಳ್ಳೆ ಗುಣ, ಸಂಸ್ಕಾರ ಎಲ್ಲ ಇರುತ್ತೆ ಅವಳಲ್ಲಿ. ಆದರೆ ಈ ಅತ್ತೆ ಇದ್ದಾರಲ್ಲ, ಯಾರ ಮುಂದೆ ಎಲ್ಲಿ ಏನು ಮಾತಾಡಬೇಕು ಒಂದು ಗೊತ್ತಾಗಲ್ಲ ಇವ್ರಿಗೆ.
ಸಂತೋಷ, ಏನೋ ಅಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಿದ್ಯಾ?
ಅಲ್ಲ ಕಣೆ, ನಿಮ್ಮ ಅಮ್ಮಂಗೆ ಯಾರ ಮುಂದೆ ಏನು ಮಾತಾಡಬೇಕು, ಹೇಗಿರಬೇಕು ಅನ್ನೋದು ಇನ್ನೂ ಗೊತ್ತಿಲ್ವಲ್ಲೇ?
ಅದು
ಏನದು? ನಿನಗೆ ಯಾರಾದರೂ ಈ ಮಾತು ಹೇಳಿದಿದ್ರೆ ನಿಮ್ಮಮ್ಮ ಸಹಿಸ್ಕೋತಿದ್ರಾ?
ನಾನೇನೋ ಅವಳ ಥರ ಬೀದಿ ಬಿಕಾರಿ ಅಲ್ಲ, ಯಾರ್ಯಾರ ಮನೆಲ್ಲ ಹೋಗಿ ಕೂತ್ಕೊಳ್ಳೋಕ್ಕೆ.
ವರ್ಷಿಣಿ, ತಾಯಿಯಂತೆ ಮಗಳು ನೂಲ್ನಂತೆ ಸೀರೆ ಅಂತ ಗಾದೆ ಇದೆ. ನೀನು ನಿಮ್ಮ ಅಮ್ಮನ ಥರನೇ ಬಿಡು.
ಇವನೇನು ಇವನು? ಅವಳು ಯಾರು ಏನು ಏನೂ ಗೊತ್ತಿಲ್ಲ, ಅವಳ ಪರವಾಗಿದ್ದಾನಲ್ಲ. ಅಮ್ಮ ಹೇಳ್ದಾಗೆ ಇವನೇನಾದರೂ ಅವಳನ್ನ ಇಷ್ಟಪಡ್ತಾನ?
ಸರಿ, ನೀನು ಇವಾಗ ಕೆಳಗಡೆ ಬಾ.
ಅಂಕಲ್, ನೀವು ಹೋಗಿರಿ, ನಾನು ಸ್ವಲ್ಪ ಹೊತ್ತಾದ್ಮೇಲೆ ಬರ್ತೀನಿ.
ಸಂತೋಷ್, ನೀನೇನಿಲ್ಲಿ? ಅಪ್ಪ, ಅತ್ತೆ ಆಡಿದ ಮಾತಿಗೆ ಇವ್ರಿಗೆ ಬೇಜಾರಾಗಿದೆ ಅನ್ಸುತ್ತೆ. ಅದಕ್ಕೆ ನಾನೊಂದೆರಡು ಮಾತು ಸಮಾಧಾನ ಹೇಳೋಣ ಅಂತ ಬಂದೆ. ಎಷ್ಟೇ ಆದರೂ ನೀನು ನನ್ನ ಮಗ ಅಲ್ವಾ? ನೋಡಿದ್ಯಾ ಸ್ವಪ್ನ, ಈ ಮನೇಲಿ ನಿನ್ ಜೊತೆಗೆ ಮೂರು ಜನ ಇದ್ದೀವಿ. ನಾನು, ರಂಗಯ್ಯ, ನನ್ನ ಮಗ ಸಂತೋಷ. ಈಗಲಾದ್ರೂ ಸಂತೋಷ ಆಯ್ತಾ?
ನನಗೆ ಗೊತ್ತು ಅಂಕಲ್, ಆದರೂ ಅವರೆಲ್ಲ.
ನೋಡಿ ಸ್ವಪ್ನ ಅವರೇ, ನೀವು ಅವ್ರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಹೀಗೆ ಡಿಸ್ಟರ್ಬ್ ಆದರೆ ಯಾವ ವಿಷಯದಲ್ಲೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಸ್ವಪ್ನಂಗೆ ಸಂತೋಷ್ ಹೇಳ್ತಿರೋದು ಸರಿ ಅಂತ ಅನ್ಸುತ್ತೆ. ಸರಿ, ನಾನಿನ್ ಮುಂದೆ ಈ ರೀತಿ ಡಿಸ್ಟರ್ಬ್ ಆಗಲ್ಲ.
ಸರಿ ಬಾ, ಅಲ್ಲೇ ಹೋಗೋಣ.
ಅಂಕಲ್, ಇನ್ನು 2 ದಿನ ನಂಗೊಂದು ಟೆಸ್ಟ್ ಇದೆ. ನಾನು ಏನೂ ಓದಿಲ್ಲ, ಹಾಗಾಗಿ ನಾನು ಓದಬೇಕು.
ಅಪ್ಪ, ಅವ್ರು ಓದ್ಕೊಳ್ಳಿ, ಡಿಸ್ಟರ್ಬ್ ಮಾಡೋದು ಬೇಡ, ಬಾ.
ಸ್ವಪ್ನಗೂ ಸಂತೋಷ್ ತುಂಬ ಇಷ್ಟ ಆಗ್ತಾನೆ. ಅವ್ರು ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಾರೋ, ಅವ್ರ ಗುಣ, ಸ್ವಭಾವ, ನಡತೆ ಎಲ್ಲ ಚೆನ್ನಾಗಿದೆ. ಅಂಕಲ್ ಥರನೇ ಅವರು.
ವರ್ಷಿಣಿ, ಏನಾಯ್ತೆ? ಇನ್ನೂ ಏನಾಗಬೇಕು? ಸಂತೋಷ್ ನಿಮ್ಮ ಅಮ್ಮಂಗೆ ಎಲ್ಲಿ ಹೇಗಿರಬೇಕು ಅಂತ ಗೊತ್ತಾಗಲ್ವಾ ಅಂತ ನನ್ನ ಹತ್ರ ಕೇಳ್ದ. ನಿನ್ನ ಬಗ್ಗೆ ಮಾತಾಡಿದ್ನಲ್ಲ ಅಂತ ನನಗೂ ಕೋಪ ಬಂತು. ನಾನು ಅವನಿಗೆ ಬೈದೆ, ಕೋಪ ಮಾಡ್ಕೊಂಡು ಹೋದ. ಹೌದಾ? ಲೇವರು, ನಿನ್ಗೆ ಎಷ್ಟೇ ಕೋಪ ಬಂದರೂ ನಂತರ ದುಡ್ಕಿ ಮಾತಾಡಬೇಡ, ಸ್ವಲ್ಪ ತಾಳ್ಮೆಯಿಂದ ಇರು. ಅವನನ್ನು ನಿನ್ನ ಕಡೆ ಸೆಳೆಯೋ ಪ್ರಯತ್ನ ಮಾಡ್ಕೊಂತ ಅವತ್ತಿಂದ ಹೇಳ್ತಾ ಇದ್ದೀನಿ, ನೋಡ್ತಾ ಇರಮ್ಮ, ಅವನನ್ನು ನಾನು ಹೇಗೆ ಬಲೆಗೆ ಹಾಕೋತೀನಿ ಅಂತ ಹೇಳ್ದವಳು ಈಗ ನೋಡಿದ್ರೆ ಬೈದೆ ಅಂತೀಯಲ್ಲೇ. ನಾನು ಅವನಿಗೆ ಬೈದಿತ್ತು ನಿನ್ನನ್ನು ಸಪೋರ್ಟ್ ಮಾಡಿಕೊಂಡು ಅಷ್ಟೆ. ಸರಿ, ಆಗಿದ್ದಾಗೋಯ್ತು, ಇನ್ನು ಮುಂದೆ ದುಡ್ಕಿ ಮಾತಾಡ್ಬೇಡ. ಸರಿ, ಈಗ ನಾನು ಅಣ್ಣನ ಹತ್ರ ಹೋಗಿ ಸಂತೋಷ್ ವರ್ಷಿಣಿ ನಾಳೆ ಮದುವೆ ಆಗೋರು, ಸ್ವಲ್ಪ ಆರಾಮಾಗಿ ಎಲ್ಲಾದರೂ ಹೊರಗಡೆ ಸುತ್ತಾಡ್ಕೊಂಬರ್ಲಿ ಅಂತ ಹೇಳ್ತೀನಿ, ಸರಿನಾ? ಬಾ. ಸರಿ, ಆಯಿತು. ಸಂತೋಷ್ ವರ್ಷಿಣಿ ಜೊತೆ ಆಚೆ ಹೋಗೋಕ್ಕೆ ಒಪ್ಕೊಳ್ತಾನ ಏನು ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.